ಕಾಂಗ್ರೆಸ್ ಸಂವಿಧಾನದ ಪರ ಅಂತ ಅನ್ಸೋದೇ ಇಲ್ಲ. ಮುಸ್ಲಿಮ್ಗೆ ಮೀಸಲಾತಿ ಯಾಕೆ ಕೊಡಬೇಕು? ಇವರೊಬ್ಬರು ಕೊಟ್ಟರೆ ಇನ್ನು ಬೇರೆ ಬೇರೆಯವರೆಲ್ಲ ಕೇಳಕ್ಕೆ ಶುರು ಮಾಡ್ತಾರೆ. ಇದೇ ಥರ ಹೋದರೆ ಒಬ್ಬರನ್ನೊಬ್ಬರು ಕಿತ್ಕೊಂಡು ತಿನ್ನೋ ಲೆವೆಲ್ಗೆ ಬರುತ್ತೆ.
ಈ ಸಿದ್ದರಾಮಯ್ಯ ಅನ್ನೋ ಒಬ್ಬ ಮುಖ್ಯಮಂತ್ರಿ ಮತ ಬ್ಯಾಂಕ್ಗೆ ಈ ಥರ ಅನ್ಯಾಯ ಮಾಡ್ತಾ ಇದ್ದಾನೆ.
ಎಲ್ಲರೂ ಕೈ ಕಾಲು ಗಟ್ಟಿರೋರು, ಯಾರು ಬಡವರಲ್ಲ. ನಿಮ್ಮ ಮತ ದಾಹಕ್ಕೆ ಬಲಿಪಶುಗಳು ಮಾಡ್ತಾ ಇದ್ದೀರಾ ಜನರನ್ನ.
ಗುತ್ತಿಗೆ ವಿಷಯದಲ್ಲಿ ಯಾವಾಗಲೂ ಮೀಸಲಾತಿ ಇಡಲೇಬಾರದು.
ಸಂವಿಧಾನದಲ್ಲಿ ಇಲ್ಲ ಅಂದಮೇಲೆ ಅವರು ಕೊಡ್ತಾ ಇರೋದು ತಪ್ಪು ಅಂತ ಅವ್ರಿಗೂ ಗೊತ್ತು. ಹೆಂಗೂ ಕೋರ್ಟ್ಗೆ ಹೋಗುತ್ತೆ, ಕೋರ್ಟ್ನಲ್ಲಿ 10 ವರ್ಷ ಆಗುತ್ತೋ 20 ವರ್ಷ ಆಗುತ್ತೋ ಡಿಸೈಡ್ ಆಗಲಿ, ಅಲ್ಲಿವರೆಗೂ ನಮ್ಮ ವೋಟ್ ಬ್ಯಾಂಕು ಬೆಳೀಲಿ ಅಂತ ಅವ್ರು ಮಾಡ್ತಾರೆ.
ಸರ್, ಇವಾಗ ಮುಸ್ಲಿಮರಿಗೆ 4% ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಅಂದರೆ ಎಲ್ಲ ಈ ಗೌರ್ಮೆಂಟ್ ಸರ್ಕಾರಿ ಗುತ್ತಿಗೆ ಇರೋದ್ರಲ್ಲಿ 4% ಅವ್ರಿಗೆ ಮೀಸಲಾತಿ ಸಿಗುತ್ತೆ. ಇದು ಸರಿನಾ ಅಥವಾ ತಪ್ಪಾ? ನಿಮ್ಗೇನು ಅನ್ಸುತ್ತೆ?
ತಪ್ಪು ಸರ್, ಸಂವಿಧಾನ ಪ್ರಕಾರ ಸರಿ ಇಲ್ಲ ಇದು. ಎಲ್ಲ ಸವಲತ್ತುಗಳು ಅವ್ರಿಗೆ ಕೊಡ್ತಾ ಇದ್ರೆ ನಮ್ಮ ತೆರಿಗೆನ ನಮ್ಮಲ್ಲೆಲ್ಲ ಯಾರು ಇಲ್ವಾ? ಬೇಜಾನು ಹುಡುಕಿ ಬಡವನು ಕೊಡಿ. ಹಿಂದೂಗಳಲ್ಲಿ ಬೇಜಾನಿದ್ದಾರೆ ಬಡವರು, ಅವ್ರಿಗೂ ಕೊಡಿ.
ಜಾತಿ ಧರ್ಮ ಆಧಾರಿತವಾಗಿ ಕೆಲಸಗಳಾಗಲಿ ಯಾವುದೇ ಬೇರೆ ಬೆನಿಫಿಟ್ ಆಗಲಿ ಕೊಡೋದು ತುಂಬ ದೊಡ್ಡ ತಪ್ಪು.
ಈ ಮೀಸಲಾತಿ ಮಾಡೋದು, ಮೈನಾರಿಟಿ ಕೊಡೋದು, ರಿಸರ್ವೇಷನ್ ಕೊಡೋದು ಇದೆಲ್ಲ ಹೋಗಬೇಕು. ಎಲ್ಲರೂ ಸಮನಾಗಿರಬೇಕು. ಯಾರಿಗೆ ಅರ್ಹತೆ ಇದೆ ಅವ್ರಿಗೆ ಮಾತ್ರ ಕೊಡಬೇಕು ಅನ್ನೋ ಸ್ಕೀಮ್ ಬರಬೇಕು. ಈಗಾಗಲೇ ಸುಪ್ರೀಂ ಕೋರ್ಟಲ್ಲಿ ಆಗಲೇ ಹೇಳಿದೆ, ಇವೆಲ್ಲ ಕಾಲಕ್ರಮಣ ತೆಗೆದಾಕಬೇಕು ಅಂತೇಳಿ ಅಷ್ಟೇ ನನಗೆ.
ಕಾನ್ಸ್ಟಿಟ್ಯೂಷನ್ ಪ್ರಕಾರನೇ ತಪ್ಪು. ಗುತ್ತಿಗೆ ವಿಷಯದಲ್ಲಿ ಯಾವಾಗಲೂ ಮೀಸಲಾತಿ ಇಡಲೇಬಾರದು. ಅದು ಟೆಂಡರ್ ಮೇಲೆ ಇರೋದು, ಕೆಪಾಸಿಟಿ ನೋಡಿಯೇ ಕೊಡಬೇಕು.
ಬರೀ ಒಬ್ಬರಿಗೆ ಕೊಡೋದು ತಪ್ಪು, ಕೊಟ್ಟರೆ ಎಲ್ಲರಿಗೂ ಕೊಡಬೇಕು, ಸಮನಾಗಿ ನೋಡ್ಬೇಕು ಎಲ್ಲರನ್ನೂ.
ಇದು ಒಬ್ಬರನ್ನ ಓಲೈಕೆಗೋಸ್ಕರ ಮಾಡ್ತಾ ಇದ್ದಾರೆ ಅನ್ನಿಸ್ತೈತೆ. ಇದು ಎಲ್ಲ ಜಾತಿ ಧರ್ಮಗಳಲ್ಲೂ ಕೂಡ ಬಡವರು ಇದ್ದೇ ಇದ್ದಾರೆ. ಇವರು ಅವ್ರಿಗೆ ಮಾತ್ರ ಬೇಕು ಅಂತಕ್ಕಂಥದ್ದು ಅವ್ರನ್ನ ಓಲೈಕೆ ಮಾಡ್ಕೊಳ್ಳೋಕ್ಕೋಸ್ಕರ ಮಾಡ್ತಾ ಇರ್ತಾರೆ.
ಫೈನಾನ್ಷಿಯಲ್ ಬೇಸಲ್ಲಿ ಕೊಟ್ಟರೆ ಒಳ್ಳೆಯದು. ಮುಸ್ಲಿಮ್ಸಲ್ಲೂ ದುಡ್ಡಿಲ್ದವ್ರು ಇರ್ತಾರೆ, ಹಿಂದೂಗಳಲ್ಲೂ ಇರ್ತಾರೆ, ಅದು ಈಕ್ವಾಲಿಟಿ ಬರ್ತದೆ. ಧರ್ಮದಲ್ಲಿ ಹೆಂಗೆ ಬರ್ತದೆ ಈಕ್ವಾಲಿಟಿ? ಅದು ತಪ್ಪು, 100% ತಪ್ಪು ಅದು.
ಮುಸ್ಲಿಮ್ಗೆ ಮೀಸಲಾತಿ ಯಾಕೆ ಕೊಡಬೇಕು? ಯಾವ ಇದೇ ಥರ ಒಂದೊಂದು ಜಾತಿಯವರೇ ಮೀಸಲಾತಿ ಕೇಳ್ಕೊಂಡು ಹೋಗ್ತಾ ಇದ್ರೆ ಯಾವ ಲೆವೆಲ್ಗೆ ಹೋಗುತ್ತೆ ನಮ್ಮ ದೇಶ?
ಬೇಕಾದ್ರೆ ಅವ್ರಿಗೆ ಬೇರೆ ಥರ ಸೌಲಭ್ಯ ಕೊಟ್ಟು ಎಜುಕೇಷನ್ ಕೊಡಲಿ. ಅವ್ರಿಗೆ ಎಜುಕೇಷನಲ್ಲಿ ಅವ್ರಿಗೆ ಒಂದು ಪ್ರೋತ್ಸಾಹ ಕೊಟ್ಟು ಅವ್ರನ್ನ ಮುಂದೆ ಬರಂಗೆ ಮಾಡಲಿ. ನಮ್ಮದೇನು ಅಭ್ಯಂತರ ಏನಿಲ್ಲ.
ಸಂವಿಧಾನದಲ್ಲಿ ಇಲ್ಲ ಅಂತ ಅವ್ರು ಒಪ್ಕೊಳ್ತಾರೆ, ಯಾರು ಮೀಸಲಾತಿ ಕೊಟ್ಟವರೇ ಒಪ್ಕೊಳ್ತಾ ಇದ್ದಾರೆ. ಸಂವಿಧಾನದಲ್ಲಿ ಇಲ್ಲ ಅಂದಮೇಲೆ ಅವರು ಕೊಡ್ತಾ ಇರೋದು ತಪ್ಪು ಅಂತ ಅವ್ರಿಗೂ ಗೊತ್ತು. ಹೆಂಗೂ ಕೋರ್ಟ್ಗೆ ಹೋಗುತ್ತೆ, ಕೋರ್ಟ್ನಲ್ಲಿ 10 ವರ್ಷ ಆಗುತ್ತೋ 20 ವರ್ಷ ಆಗುತ್ತೋ ಡಿಸೈಡ್ ಆಗಲಿ, ಅಲ್ಲಿವರೆಗೂ ನಮ್ಮ ವೋಟ್ ಬ್ಯಾಂಕು ಬೆಳೀಲಿ ಅಂತ ಅವ್ರು ಮಾಡ್ತಾರೆ. ಈ ವಿರೋಧ ಪಕ್ಷಗಳು ನರ್ಸತ್ತವರು, ಇವರು ಕಾನೂನನ್ನು ಯಾವ ರೀತಿ ಬಳಸಬೇಕು ಅಂತ ಇವರು ಅಧಿಕಾರದಲ್ಲಿದ್ದಾಗ ಗೊತ್ತಾಗಲಿಲ್ಲ ಇವ್ರಿಗೆ, BJP ಅವ್ರಿಗೆ.
ಅದು ನಿರ್ಣಯ ತಪ್ಪು ಸರ್.
ಏನಕ್ಕೆ ತಪ್ಪು?
ಎಲ್ಲರಿಗೂ ಕೊಡಿ, ಎಲ್ಲರಿಗೂ ಎಲ್ಲರೂ ಕಾಮನ್ ಆಗಿ ಏನಿತ್ತು ಹಂಗೆ ಕಂಟಿನ್ಯೂ ಮಾಡೋದು ಬೆಟ್ರು.
ಇವ್ರು ಹಿಂಗೆಲ್ಲ ಕೊಟ್ಕೊಂಡು ಹೋದ್ರೆ ಹೆಂಗಾಗ್ತದೆ? ಅರ್ಹತೆ ಇರೋರು ಎಲ್ಲಿ ಕೆಲಸ ಮಾಡ್ತಾರೆ? ಜಾಬ್ಗಳೆಲ್ಲ ಕೊಡಲೇಬಾರ್ದು. ಆ್ಯಕ್ಚುಲಿ ವರ್ಕ್ ಅಂದ್ರೆ ಏನು ಹೇಳಿ, ಎಬಿಲಿಟಿ, ಅವ್ರ ಕೆಪಾಸಿಟಿ, ಅವರು ಸರ್ವಿಸು ಎಲ್ಲ ನೋಡಿ ಕೆಲಸ ಕೊಡಬೇಕು. ಇವ್ರ ಜಾತಿ ಮೇಲೆ ಕೆಲಸ ಕೊಟ್ಬಿಟ್ರೆ ಸರಿನಾ? ಯಾರಿಗೂ ಕೊಡಬಾರ್ದು ಅದು. ಇವ್ರು ಮಾಡ್ತಾ ಇರೋದು ಇವ್ರು ಯಾವುದೋ ಅದೇ ಓಟಿನ ರಾಜಕಾರಣ ಅಷ್ಟೇ, ಇದು ಸಿಂಪಲ್.
ಅಲ್ಲ ಸರ್, ಮಾತೆತ್ತಿದ್ರೆ ಸಂವಿಧಾನವನ್ನು ಕಾಪಾಡ್ತೀವಿ ಅಂತ ಹೇಳ್ತಾರೆ.
ಸಂವಿಧಾನನೇ ಹಾಳು ಮಾಡ್ತಾ ಇದಾರಲ್ಲ ಈಗ. ಸಂವಿಧಾನ ಪ್ರಕಾರ ಇದೆಯಾ?
ಧರ್ಮಾಧಾರಿತ ಮೀಸಲಾತಿ ಕೊಡಬಾರ್ದು ಅಂತ ಇದೆ
ಅಲ್ವಾ? ಹಾಂ, ಈಗ ಧರ್ಮ ನೋಡ್ಕೊಂಡು ಓಟ್ಗೋಸ್ಕರ ಈತ ಮುಖ್ಯಮಂತ್ರಿಯವರು ಈ ಥರ ಮಾಡೋದು ತಪ್ಪು, ಮಹಾನ್ ತಪ್ಪು.
DK Shivakumar ಅವರು ಹಾಗೇನಾರ ಬಂದರೆ ಸಂವಿಧಾನವನ್ನೇ ಬದಲಿಸೋ ಹಾಗೆ ಟ್ರೈ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ.
ಏನೂ ಮಾಡಲ್ಲ ಸರ್ ಅವರು, ಸುಮ್ಮನೆ ಹೇಳ್ತಾರೆ ಅಷ್ಟೇ, ಏನೂ ಮಾಡಲ್ಲ. ಗ್ರೇಟ್ ಬೆಂಗಳೂರು ಮಾಡ್ಬಿಡ್ತೀನಿ ದೊಡ್ಡದಾಗೆ ಅಂತ ಹೋಗವ್ರೆ, ಆಗುತ್ತಾ? ಆ BBMP ಮಾಡಿರೋದನ್ನೇ ಜಲ್ಲಿ ಹಾಕಿಲ್ಲ ಇನ್ನು. ಈ ಸಿದ್ದರಾಮಯ್ಯ ಅನ್ನೋ ಒಬ್ಬ ಮುಖ್ಯಮಂತ್ರಿ ಅವ್ರನ್ನೇ ಗುರ್ತು ಮಾಡ್ಕೊಂಡು ಅವ್ರು ಓಟ್ ಹಾಕೋಕ್ಕೋಸ್ಕರ, ಓಟ್ ಹಾಕ್ಸ್ಕೊಳಕ್ಕೆ ಮತ ಬ್ಯಾಂಕ್ಗೆ ಈ ಥರ ಅನ್ಯಾಯ ಮಾಡ್ತಾ ಇದ್ದಾನೆ ಅಷ್ಟೇ.
ದುಡಿಯೋ ವ್ಯಕ್ತಿಗಳ ಕೈಗೆ ಕೆಲಸ ಕೊಡಿಸಿ, ಯುವಕರಿಗೆ ಕೆಲಸ ಕೊಡಿಸಿ, ಅಂಗವಿಕಲರಿಗೆ ಮೀಸಲಾತಿಗಳನ್ನು ಕೊಡಿ. ಅದು ದೇಶದ ಒಂದು ಭವಿಷ್ಯತ್ತಿಗೆ ಒಳ್ಳೆಯ ವಿಚಾರ. ಅದು ಬಿಟ್ಟು ಈ ಥರ ಹೋಗ್ಬಿಟ್ಟು ಜಾತಿ ಧರ್ಮದ ಯಾರು ಸ್ವಾಮಿ, ಎಲ್ಲರೂ ಕೈ ಕಾಲು ಗಟ್ಟಿ ಐತೆ, ಎಲ್ಲರೂ ಕೈ ಕಾಲು ಗಟ್ಟಿರೋರು ಯಾರು ಬಡವರಲ್ಲ. ನಿಮ್ಮ ಮತ ದಾಹಕ್ಕೆ ಬಲಿಪಶುಗಳು ಮಾಡ್ತಾಯಿದ್ದೀರ ಜನರನ್ನ.
ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಈ ರೀತಿ ಎಲ್ಲ ಸುಮ್ಮನೆ ಇದು ಮಾಡ್ತಾರೆ. ಅದನ್ನು ಈ ಜನಗಳು ಕೂಡ ನಾವು ನಂಬ್ಕೊಂಡು ಅವ್ರ ಹಿಂದೆ ಮೋಸ ಹೋಗ್ಬೇಕಷ್ಟೇ.
ಮತ್ತು ಓಟ್ಗೆ ಅಷ್ಟೇ, ಬೇರೆ ಇನ್ನೇನಿಲ್ಲ. ಅವ್ರಿಗೆ ಗೊತ್ತಿಲ್ಲ ಇವ್ರು ಏನು ಮಾಡಿದ್ರು ಇವ್ರಿಗೆ ಓಟ್ ಹಾಕೋದು. ಬಟ್ ಅದನ್ನು ಇನ್ನೂ ಪಕ್ಕಾ ಮಾಡ್ಕೊಳ್ಳೋಕ್ಕೆ ಅವ್ರಿಗೆ ಸುಮ್ಮನೆ ಗಲಾಟೆ ಆದಷ್ಟು ಅವ್ರಿಗೆ ಇಂಟ್ರೆಸ್ಟ್ ಜಾಸ್ತಿ, ನಮಗೆ ಇರ್ತಾ ಓಟ್ಗಳು ಅಂತ ಅಷ್ಟೇ, ಬೇರೆ ಇನ್ನೇನಿಲ್ಲ ಅವ್ರದ್ದು.
ಈಗ ಯಾವ ಆಧಾರದ ಮೇಲೆ ಮುಸ್ಲಿಮರಿಗೆ ಮೀಸಲಾತಿ ಕೊಡಬೇಕು ಅಂತ?
ಅವರು ಹಿಂದುಳಿದಿದ್ದಾರಂತೆ ಸರ್.
ಯಾರು ಬೇರೆಯವರು ನಮ್ಮ ಹಿಂದೂಗಳಲ್ಲಿ ಹಿಂದುಳಿದಿಲ್ವ ಯಾರೂ? ಅವ್ರು ಎಷ್ಟೆಷ್ಟು ಕೊಟ್ಬಿಟ್ಟಿದ್ದಾರೆ. ಇವರೊಬ್ಬರು ಕೊಟ್ಟರೆ ಇನ್ನು ಬೇರೆ ಬೇರೆಯವರೆಲ್ಲ ಕೇಳೋಕ್ಕೆ ಶುರು ಮಾಡ್ತಾರೆ. ಇದೇ ಥರ ಹೋದರೆ ನಮ್ಮ ದೇಶ ಎಲ್ಲೋಗುತ್ತೆ? ಒಬ್ಬರನ್ನೊಬ್ಬರು ಕಿತ್ಕೊಂಡು ತಿನ್ನೋ ಲೆವೆಲ್ಗೆ ಬರುತ್ತೆ. ಕಾಂಗ್ರೆಸ್ ಸಂವಿಧಾನದ ಪರ ಅಂತ ಅನ್ಸೋದೇ ಇಲ್ಲ, ಸುಮ್ಮನೆ ಬೂಟಾಟಿಕೆ ಅವರು.